K G F ಪ್ರಸಾರದ ಟೈಮ್ನಲ್ಲಿ ಕರೆಂಟ್ ತೆಗೆದ್ರೆ ಬಾಂಬ್ ಇಡೋದು ಪಕ್ಕ, ಮೆಸ್ಕಾಂಗೆ ಬೆದರಿಕೆ ಒಡ್ಡಲಾಗಿದೆ. ಎಸ್, ಮಾರ್ಚ್ ಮೂವತ್ತರ ಶನಿವಾರ ಭದ್ರಾವತಿಯಲ್ಲಿ ಕರೆಂಟ್ ಏನಾದ್ರೂ ತೆಗೆದ್ರೆ ನಿಮ್ಮ ಕಚೇರಿ ಇರೋದಿಲ್ಲ, ಅದನ್ನ ಸುಟ್ಟು ಭಸ್ಮ ಮಾಡ್ತೀವಿ ಅಂತ ಭದ್ರಾವತಿಯ ಮೆಸ್ಕಾಂ ಕಚೇರಿಗೆ ಬೆದರಿಕೆ ಪತ್ರ ಬಂದಿದೆ. ಅದು ಯಾಕ್ ಗೊತ್ತಾ? ಶನಿವಾರ ಸಂಜೆ ಖಾಸಗಿ ವಾಹಿನಿಯಲ್ಲಿ ಯಶ್ ನಟನೆಯ ಕೆಜಿಎಫ್ ಸಿನಿಮಾ ಪ್ರಸಾರವಾಗಲಿದೆ, ಅಂದ್ರೆ ಮಾರ್ಚ್ ಮೂವತ್ತನೇ ತಾರೀಕು. ಹೀಗಾಗಿ ರಾಜಕೀಯ ಪುಡಾರಿಗಳು ಎಚ್ ಡಿ ಕುಮಾರಸ್ವಾಮಿ ಅಪ್ಪಾಜಿಯವರ ಕುಮ್ಮಕ್ನಿಂದ ವಿದ್ಯುತ್ ಕಟ್ ಮಾಡಿದ್ರೆ ನಿಮ್ಮ ಕಚೇರಿಗೆ ಸರಿಯಾದ ಬಾಂಬ್ ಅನ್ನ ಅಳವಡಿಸ್ತೀವಿ, ಅದಕ್ಕಾಗಿ ಶಿವಮೊಗ್ಗದ ಕೆಇಬಿ ಕಚೇರಿಗೂ ಎಚ್ಚರಿಸಿದ್ದೀವಿ ಅಂತ ಬರೆಯಲಾಗಿದೆ. ಶನಿವಾರ ಸಂಜೆ ವಿದ್ಯುತ್ ಕಡಿತವಾದ್ರೆ ನಿಮ್ ಜೀವ ಹೋಗುತ್ತೆ, ಎಚ್ಚರ ಅಂತ ಒಂದು ಎಚ್ಚರಿಕೆ ಕೊಡ್ಲಾಗಿದೆ. ಈ ವಿಚಾರದಲ್ಲಿ ರಾಜಕೀಯ ಮಾಡಬೇಡಿ ಅಂತ ಕೂಡ ಸೂಚಿಸಲಾಗಿದೆ. ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಈ ಪತ್ರವನ್ನ ಬರೆಯಲಾಗಿದೆ. ಕೆಜಿಎಫ್ ಚಿತ್ರದ ನಾಯಕ ಯಶ್ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಅವರ ಪರ ಪ್ರಚಾರ ನಡೆಸುತ್ತಿದ್ದಾರೆ. ಹೀಗಾಗಿ ಸಿನಿಮಾ ಪ್ರಸಾರದ ವೇಳೆ ರಾಜಕೀಯ ಮಾಡಿ ಕರೆಂಟ್ ತೆಗೆಯೋ ಕೆಲಸ ಮಾಡಬೇಡಿ ಅಂತ ಎಚ್ಚರಿಕೆ ಕೊಡಲಾಗಿದೆ. ಈ ಎಚ್ಚರಿಕೆ ಕೊಡೋದ್ರ ಹಿಂದಿನ ಕಾರಣ ಕೂಡ ಇದೆ. ಏನಂದ್ರೆ, ಸುಮಲತಾ ಅವರು ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ನಾಮಪತ್ರವನ್ನ ಸಲ್ಲಿಸಿ ಒಂದು ಬೃಹತ್ ಸಮಾವೇಶದಲ್ಲಿ ಮಾತಾಡಿದ್ರು. ಆ ಟೈಮ್ನಲ್ಲಿ ಇಡೀ ಮಂಡ್ಯದಲ್ಲಿ ಕರೆಂಟೇ ಇರಲಿಲ್ಲ. ಹೀಗಾಗಿ ಕೆಜಿಎಫ್ ಪ್ರಸಾರದ ಟೈಮ್ನಲ್ಲೂ ಕೂಡ ಅದು ಯಶ್ ಅವರ ಸಿನಿಮಾ ಆಗಿರೋದ್ರಿಂದ ಯಾರಾದ್ರೂ ಕರೆಂಟ್ ತೆಗೆದ್ರೆ ಖಂಡಿತ ಬಾಂಬ್ ಹಾಕ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಎಚ್ಚರಿಕೆಗೆ ಮೆಸ್ಕಾಂ ಏನ್ ಮಾಡುತ್ತೆ? ಮಾರ್ಚ್ ಮೂವತ್ತನೇ ತಾರೀಕು ಕರೆಂಟ್ ಇರುತ್ತಾ ನೋಡೋಣ.